ಶಿವನನ್ನು ಯಾವ ರೀತಿ ವ್ಯಾಖ್ಯಾನಿಸಿ ವಿವರಿಸುತ್ತೀರಾ?
ಆ ನಿರಾಕಾರ ಶಿವನನ್ನು ವ್ಯಾಖ್ಯಾನಿಸುವುದು, ವಿವರಿಸುವುದು ಅನ್ನೋದು ನಮ್ಮ ಪುಣ್ಯವೇ ಸರಿ, ನಮ್ಮ ಭಾಗ್ಯವೇ ಸರಿ. ನಮಗೆ ನಿಜವನ್ನು, ನಮ್ಮ ಸತ್ಯವನ್ನು, ಯಾವುದು ಈ ಜಗತ್ತಿನಲ್ಲಿ ಪರಮಸತ್ಯವೋ ಆ ಪರಮ ಸತ್ಯವನ್ನು ಹೇಳಲು ನಮ್ಮ ಮನಸ್ಸು ಪುಳಕಿತವಾಗುತ್ತೆ, ನಮ್ಮ ನಾಲಿಗೆ ಪವಿತ್ರ ಆಗುತ್ತೆ, ನಮ್ಮ ಮನಸ್ಸು ಆತುರವರಿಯುತ್ತೆ. ಆ ನಿರಾಕಾರ ಪರಮಾತ್ಮ ಶಿವ ಯಾರು, ನಿಜವಾದ ದೇವರು ಯಾರು, ಈ ಜಗತ್ತಿನ ರಕ್ಷಕ ಯಾರು, ಈ ಜಗತ್ತಿನ ಪಾಲಕ ಯಾರು, ಈ ಜಗತ್ತಿನ ಸೃಷ್ಟಿಕರ್ತ ಯಾರು, ನಮ್ಮ ಭಕ್ತಿ ಯಾರಿಗೆ ಮೀಸಲು, ನಾವು ಯಾರನ್ನು ದೇವರು ಅಂತ ನಂಬಬೇಕು, ನಮ್ಮ ಭಕ್ತಿಯನ್ನು ಯಾರಿಗೆ ಸಮರ್ಪಿಸಬೇಕು, ನಾನು ಯಾರಿಗೆ ಸರೆಂಡರ್ ಆಗಬೇಕು, ನನಗೆ ಮುಕ್ತಿ ಕೊಡೋರು ಯಾರು, ನನಗೆ ಜೀವನ ಕೊಟ್ಟಿರೋರು ಯಾರು, ನನ್ನ ಅಂತಿಮ ಕ್ಷಣಗಳನ್ನು ಅಂದರೆ ಸಾವಿನ ನಂತರ ನಾನು ಯಾರ ಹತ್ರ ಹೋಗ್ತೀನಿ, ಯಾರ ಹತ್ರ ಹೋಗಬೇಕಾಗಿತ್ತು, ಇದನ್ನೆಲ್ಲ ತಿಳ್ಕೊಳ್ಳೋದಿದೆಯಲ್ಲ, ಇದಕ್ಕೂ ಅಂತ ದೊಡ್ಡ ಜ್ಞಾನ ಮತ್ತೇನಿದೆ? ಆ ದೇವರು ಯಾರು ಎಂಬುದನ್ನು ಬಣ್ಣಿಸೋದಕ್ಕಿಂತ, ವಿವರಣೆ ನೀಡುವುದಕ್ಕಿಂತ ಇನ್ನೊಂದು ಇನ್ನೊಂದು ಕಾರ್ಯ ನಮಗೇನಿದೆ? ಬಸವ ಟಿ ವಿಯಲ್ಲಿ ಒಂದು ಪರಮ ಉದ್ದೇಶ ಇದೆ. ಏನಪ್ಪ ಅಂತಂದರೆ, ಬಸವಾದಿ ಶಿವಶರಣರು, ಬಸವಣ್ಣನವರು ಯಾರನ್ನ ದೇವರು ಅಂತ ಒಪ್ಕೊಂಡ್ರು, ನಿಜವಾದಂತಹ ದೇವರು, ಮುಕ್ತಿಯನ್ನು ಕೊಡಬಲ್ಲ ದೇವರು ಯಾರು ಈ ಜಗತ್ತಿಗೆ, ಯಾರು ದೇವರು ಅನ್ನಿಸ್ಕೊಳ್ಳೋದಿಕ್ಕೆ ಅರ್ಹರಿದ್ದಾರೆ, ಯಾರು ಈ ಚರಾಚರ ಸೃಷ್ಟಿಗಳನ್ನು ಸೃಷ್ಟಿಸಿ ತೋರಿಸಿದವರು, ಜಗತ್ತನ್ನು ಪಾಲನೆ ಮಾಡ್ತಾ ಇರೋರು ಯಾರು ಅನ್ನುವಂಥ ಜ್ಞಾನ ಇದೆಯಲ್ಲ, ಆ ಜ್ಞಾನವನ್ನು ತಿಳಿಸುವುದೇ ಬಸವ ಟಿವಿಯ ಮುಖ್ಯ ಉದ್ದೇಶ. ಯಾರ್ಯಾರು ಈ ಜಗತ್ತಿನಲ್ಲಿ ದಾರ್ಶನಿಕರು ಬಂದು ಈ ಪರಮಾತ್ಮ ಶಿವನ ಬಗ್ಗೆ ಹೇಳಿದ್ದಾರೆ, ದೇವರ ಬಗ್ಗೆ ಹೇಳಿದ್ದಾರೆ, ಯಾರ್ಯಾರು ದೇವದಾಸರು ಬಂದಿದ್ದಾರೆ, ಪ್ರವಾದಿಗಳು ಬಂದಿದ್ದಾರೆ, ಅವರು ದೇವರನ್ನು ಯಾವ ರೀತಿ ಪರಿಚಯಿಸಿದರು ಈ ಜಗತ್ತಿಗೆ ಅನ್ನುವುದನ್ನು ಪರಿಪರಿಯಾಗಿ ವಿವರಣೆ ಮುಖಾಂತರ ಕೊಡುವುದೇ, ಹೇಳುವುದೇ ಬಸವ ಟಿವಿಯ ಪರಮ ಉದ್ದೇಶವಾಗಿದೆ. ಆದ್ದರಿಂದ ಬಸವಾದಿ ಶಿವಶರಣರು ಏನನ್ನ ಮಾಡಿ ಎಲ್ಲಿಗೆ ಬಿಟ್ಟು ಹೋದರೋ ಅದನ್ನು ಮುಂದುವರಿಸುವುದೇ BASAVA TV ಕೆಲಸ. ಈಗ ನಾವು ಆ ಪರಮಾತ್ಮ ನಿರಾಕಾರ ಶಿವ ಅವನನ್ನು ನೀವು ಯಾವ ರೀತಿ ವ್ಯಾಖ್ಯಾನಿಸ್ತೀರಾ, ಯಾವ ರೀತಿ ಆ ನಿರಾಕಾರ ಶಿವನ ಬಗ್ಗೆ ವಿವರಣೆ ಕೊಡ್ತೀರಾ ಅನ್ನುವಂಥದ್ದು ಇದೆಯಲ್ಲ, ಇದು ಪ್ರತಿಯೊಬ್ಬರೂ ಕೂಡ ಪ್ರಶ್ನೆ ಹಾಕ್ಕೊಂಡು ಕೇಳಿಸಿಕೊಂಡು ಮನನ ಮಾಡಿಕೊಂಡು ತರ್ಕ ಮಾಡಿ ಮನಸ್ಸು, ಬುದ್ಧಿ, ಭಾವ, ಈ ಚಿತ್ತ ಇದಕ್ಕೆಲ್ಲದಕ್ಕೂ ಕೂಡ ನಾವು ಕರಗತ ಮಾಡ್ಕೊಳ್ಬೇಕಾದ್ರೆ ಜೀರ್ಣ ಮಾಡ್ಕೊಳ್ಬೇಕಾಗಿದೆ, ಹಚ್ಚೊತ್ಕೊಳ್ಬೇಕಾಗಿದೆ. ಹಾಗಿದ್ರೆ ದೇವರು ಅಂದರೆ ಯಾರು? ದೇವರು ಅಂದರೆ ಯಾರು? ಸಾಮಾನ್ಯವಾಗಿ ನಾನು ಮಾತಾಡುವಾಗೆಲ್ಲ ಹೇಳ್ತಾ ಇರ್ತೀನಿ, ನಾವು ಒಂದು ಮನೆಗೆ ಒಂದು ವೆಹಿಕಲ್ ತೊಗೊಬೇಕಂದ್ರೆ, ಒಂದು ಕಾರೋ ಅಥವಾ ಒಂದು ಬೈಕು ತೊಗೊಳ್ಬೇಕಾದ್ರೆ ಅದ್ರ ಬಗ್ಗೆ ವಿಚಾರ ಮಾಡ್ತೀವಿ, ಬೇರೆಯವ್ರನ್ನೆಲ್ಲ ಕೇಳ್ತೀವಿ. ಒಂದು ಬೈಕ್ ತೊಗೊಳ್ಬೇಕು ಅಂತ ಇದ್ದೀನಿ, ಯಾವ ಕಂಪನಿ ಬೈಕು ತೊಗೊಳ್ಬೇಕು, ಅದು ಎಷ್ಟು ಮೈಲೇಜ್ ಕೊಡುತ್ತೆ, ಅಥವಾ ಯಾವುದೋ ಒಂದು ಭೂಮಿ ಖರೀದಿ ಮಾಡಬೇಕಂದ್ರೆ ನಾಲ್ಕು ಜನಕ್ಕೆ ಲೀಗಲ್ ಒಪಿನಿಯನ್ ಕೇಳ್ತೀವಿ. ಇದನ್ನೆಲ್ಲ ನಾವು ಪಡ್ಕೊಳ್ಬೇಕಾದ್ರೆ ಅದರ ಹಿನ್ನೆಲೆಯನ್ನು, ಅದರ ನೈಜತೆಯನ್ನು, ಅದರ ಡ್ಯೂರಬಿಲಿಟಿಯನ್ನು ನಾವು ಕೇಳುವಂಥವರು ದೇವರ ವಿಚಾರದಲ್ಲಿ ಯಾಕೆ ಸುಮ್ಮನೆ ಆಗ್ತೀವಿ? ದೇವರ ವಿಚಾರದಲ್ಲಿ ನಾವು ಯಾವತ್ತಾರ ಪ್ರಶ್ನೆ ಹಾಕಿದ್ದೀವಾ? ನಿಜವಾದ ದೇವರು ಯಾವುದು? ನಾವು ಪೂಜೆ ಮಾಡುವ ದೇವರುಗಳೆಲ್ಲ ದೇವರಾ? ದೇವರು ಅನ್ನೋದಾದರೆ ಅವರು ಏನು ಸೃಷ್ಟಿ ಮಾಡಿದ್ದಾರೆ? ಈ ಜಗತ್ತಲ್ಲಿ ಏನು ಸೃಷ್ಟಿ ಮಾಡಿದ್ದಾರೆ? ಒಂದು ಅನ್ನದ ಹಗಳನ್ನು ಸೃಷ್ಟಿ ಮಾಡಿದಾರಾ? ಒಂದು ಬಿತ್ತನೆ ಬೀಜವನ್ನು ಸೃಷ್ಟಿ ಮಾಡಿದಾರಾ? ಒಂದು ಹುಲ್ಲುಕಡ್ಡಿಯನ್ನು ಸೃಷ್ಟಿ ಮಾಡಿದಾರಾ ಅಂತ ನಾವು ಯಾಕೆ ಪ್ರಶ್ನೆ ಹಾಕ್ಕೊಂಡಿಲ್ಲ? ದೇವರು, ನಿಜವಾದ ದೇವರು ಯಾರು ಅಂತ ನಾವು ಯಾವತ್ತಾದ್ರೂ ಒಂದು ಸರಳವಾಗಾದ್ರೂ ಕೂಡ ಒಂದು ಪ್ರಶ್ನೆ ಹಾಕ್ಕೊಂಡಿದ್ದೀವಾ? ಇಲ್ಲ. ಹೋಲ್ಸೇಲಾಗಿ ಮತ್ತು ರೀಟೇಲಾಗಿ ಯಾವುದು ಸಿಕ್ಕಿದ್ರೂ ಪೂಜೆ ಮಾಡ್ತೀವಿ ನಾವು. ಭಕ್ತಿಗೇನು ಕೊರತೆ ಇಲ್ಲ. ಆ ಹೋಲ್ಸೇಲಾಗಿ ಸಿಕ್ಕಿದ್ರು ಸರಿ ದೇವರುಗಳು ಮಾಡ್ತೀವಿ, ರೀಟೇಲಾಗಿ ಸಿಕ್ಕಿದ್ರು ಕೂಡ ನಾವು ಪೂಜೆ ಮಾಡ್ತೀವಿ. ಆದರೆ ಈ ರೀಟೇಲು, ಈ ಹೋಲ್ಸೇಲಲ್ಲಿ ಇರುವಂತಹ ನಿಜವಾದಂಥ ದೇವರು ಯಾರು ಇದ್ದಾರಾ ಇದರೊಳಗಡೆ? ನಾನು ಮಾಡ್ತಾ ಇರ್ತಕ್ಕಂಥ ಪೂಜೆ ಸಾರ್ಥಕನಾ? ನಾವು ಯಾವತ್ತೂ ಪ್ರಶ್ನೆ ಹಾಕಲಿಲ್ಲ. ಯಾಕೆ ಅಂತಂದರೆ, ಏಯ್ ದೇವ್ರ ಬಗ್ಗೆ ಹಂಗೆಲ್ಲ ಮಾತಾಡೋಕ್ಕೆ ಹೋಗ್ಬೇಡ, ಕೆಟ್ಟದಾಗ್ಬಿಡ್ತದೆ. ದೇವ್ರ ಬಗ್ಗೆ ಹಂಗೆಲ್ಲ ಸಂಶಯ ಬೀಳಕ್ಕೆ ಹೋಗ್ಬೇಡ, ಕೆಟ್ಟದಾಗ್ಬಿಡ್ತದೆ. ನಮ್ಮ ಪುರಾತನರೆಲ್ಲ ನಂಬ್ಕೊಂಡು ಬಂದಿದ್ದಾರೆ, ಅದನ್ನು ಕ್ವಶನ್ ಮಾಡೋಕ್ಕೆ ಹೋಗ್ಬೇಡ, ಕೆಟ್ಟದಾಗ್ಬಿಡ್ತದೆ. ನಮ್ಮ ಶಾಸ್ತ್ರಿಗಳು ಏನು ಹೇಳ್ತಾರಲ್ಲ ಅದನ್ನು ಕ್ವಶನ್ ಮಾಡೋಕ್ಕೆ ಹೋಗ್ಬೇಡ, ಕೆಟ್ಟದಾಗ್ಬಿಡ್ತದೆ. ನಮ್ಮ ಪುರೋಹಿತರು ಏನು ಹೇಳ್ತಾರಲ್ಲ ಅದನ್ನು ಕ್ವಶನ್ ಮಾಡೋಕ್ಕೆ ಹೋಗ್ಬೇಡ, ಕೆಟ್ಟದಾಗ್ಬಿಡ್ತದೆ.
ನಮ್ಮ ಪಂಚಾಂಗ ಏನು ಹೇಳ್ತದಲ್ಲ ಅದನ್ನು ಕ್ವಶನ್ ಮಾಡೋಕ್ಕೆ ಹೋಗ್ಬೇಡ, ಕೆಟ್ಟದಾಗ್ಬಿಡ್ತದೆ. ಈ ರೀತಿ ಭಯ ಹಿಕ್ಸಿ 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 ಭಯದಿಂದ ಭಕ್ತಿ ಬಂದಿದೆಯೇ ಹೊರತು ಬೇರೆಯಿಂದ ಬಂದಿಲ್ಲ ನಮಗೆ. ಭಯದ ಭಕ್ತಿನೇ. ಈ ದೇವ್ರನ್ನ ಪೂಜೆ ಮಾಡಲಿಲ್ಲ ಅಂದರೆ ಏನು ತೊಂದರೆ ಆಗ್ಬಿಡ್ತದೋ, ಆ ದೇವ್ರನ್ನ ಪೂಜೆ ಮಾಡಲಿಲ್ಲ ಅಂದರೆ ಏನು ತೊಂದರೆ ಆಗ್ಬಿಡ್ತದೋ, ಅಯ್ಯೋ ಈ ದೇವರು ಕೈನಲ್ಲಿ ಚಾಕು ಇದೆ, ಆ ದೇವ್ರ ಕೈನಲ್ಲಿ ಗದೆ ಇದೆ, ಈ ದೇವ್ರ ಕೈನಲ್ಲಿ ಮಚ್ಚಿದೆ, ಲಾಂಗಿದೆ, ಅದರಿಂದ ಬೇಡಪ್ಪ ಏನು ಕ್ವಶನ್ ಮಾಡಬಾರ್ದು, ಸುಮ್ಮನೆ ಹೋಲ್ಸೇಲಾಗಿ ಪೂಜೆ ಮಾಡಿಬಿಡೋಣ ಅಂತ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಬ್ಲೈಂಡ್ ಭಕ್ತಿ. ಆದರೆ ನಾವು ಒಂದು ದಿನ ಕೂತು ನಿಜವಾದ ದೇವರು ಯಾರು, ನಿಜವಾದ ದೇವರು ಯಾರು ಅಂತ ಪ್ರಶ್ನೆ ಹಾಕಿದಾಗ ನಮಗೆ ಸಿಕ್ಕುವಂಥ ಉತ್ತರ ಸಿಕ್ಕುವಂಥ ಉತ್ತರ ದೇವರು ಅಜನ್ಮನು, ಅಂದರೆ ಜೇ ದೇವರು ಜನ್ಮ ತಾಳೋದಿಲ್ಲ. ದೇವರು ಅಯೋನಿಜ, ಮನುಷ್ಯರ ಯೋನಿಗಳಲ್ಲಿ ಅವನು ಬರುವುದಿಲ್ಲ. ದೇವರು ಅಕಾಯನು, ಅವನಿಗೆ ಶರೀರ ಇಲ್ಲ. ದೇವರು ಅಭೋಕ್ತನು, ಅವನು ಏನು ಸೇವನೆ ಮಾಡೋದಿಲ್ಲ. ಬೆಳಗ್ಗೆದ್ದು ನಾವು ಚಿತ್ರಾನ್ನ ಮಾಡಿ ನೈವೇದ್ಯ ಮಾಡಿ ಕೆಲವು ದೇವರುಗಳಿಗೆ ಕಡಬೆ ಕೊಡಬೇಕಾಗತ್ತೆ, ಕೆಲವು ದೇವರುಗಳಿಗೆ ಕಜ್ಜಾಯ ಕೊಡಬೇಕಾಗತ್ತೆ, ಕೆಲವು ದೇವರುಗಳಿಗೆ ತಂಬಿಟ್ಟು ಕೊಡಬೇಕಾಗತ್ತೆ, ಕೆಲವು ದೇವರುಗಳಿಗೆ ಕರೆದ ಪದಾರ್ಥ ಕೊಡಬೇಕಾಗತ್ತೆ, ಕೆಲವು ದೇವರುಗಳಿಗೆ ಮಾಂಸಾಹಾರ ಕೊಡಬೇಕಾಗತ್ತೆ, ಕೆಲವು ಆ ದೇವರುಗಳಿಗೆ ಮದ್ಯಪಾನ ಕೊಡಬೇಕಾಗುತ್ತೆ. ಹ್ಞೂ ಎಷ್ಟೆಲ್ಲ ಇದೆ ನೋಡ್ರಿ. ಆದರೆ ನಮ್ಮ ದೇವರು, ನಮ್ಮ ಸೃಷ್ಟಿಕರ್ತ, ನಮ್ಮ ನಿರಾಕಾರ ಶಿವ, ಅವನು ಅಭೋಕ್ತನು. ಮನುಷ್ಯರಿಂದ ಏನೂ ಕಾಡಿ ಬೇಡಿ ತಗೊಳ್ಳೋನಲ್ಲ. ಅವನಿಗೆ ಹೊಟ್ಟೆನೇ ಇಲ್ಲ, ಅವನಿಗೆ ಆಕಾರನೇ ಇಲ್ಲ. ಅವನು ಶಿವನು ನಿರಾಕಾರ, ಅವನಿಗೆ ಆಕಾರವೇ ಇಲ್ಲ. ದೇವರು ಅಹಿಂಸಕನು, ಯಾರಿಗೂ ಅವನು ಹಿಂಸೆ ಕೊಡೋದಿಲ್ಲ. ನಾವು ಕೆಲವು ದೇವರುಗಳನ್ನ ಪೂಜೆ ಮಾಡ್ತೀವಲ್ಲ, ಅವು ನಾಲ್ಕು ನಾಲ್ಕು ಕೊಲೆ ಮಾಡಿರ್ತವೆ. ಆದರೆ ಆ ನಿರಾಕಾರ ಪರಮಾತ್ಮ ಒಬ್ಬರನ್ನ ಇಲ್ಲಿ ಸಾಯಿಸಬೇಕು ಅಂತಂದರೆ ಮನುಷ್ಯ ಜನ್ಮದಲ್ಲೇ ಹುಟ್ಟು ಬಂದು ಸಾಯಿಸಬೇಕಾಗಿಲ್ಲ. ಇರ್ಬೇನ ಸಾಯಿಸೋಕೆ ನಾವು ಇರ್ಬೆಯಾಗೆ ಹುಟ್ಟಬೇಕಾ? ಕಾಲಲ್ಲಿ ಹೊಸ್ಕಾಕ್ಬಿಡ್ಬೋದಲ್ಲ ನಾವು. ಆ ರೀತಿ ಪರಮಾತ್ಮನಿಗೆ ಒಬ್ಬ ಮನುಷ್ಯನ ಸಾಯಿಸೋದಕ್ಕೆ ಮನುಷ್ಯನ ಹೊಟ್ಟೆಯಲ್ಲೇ ಹುಟ್ಟು ಬರಬೇಕಾ? ಸೃಷ್ಟಿಯಲ್ಲಿ ಇವನೊಂದು ವೈರಸ್ಸು, ಒಂದು ಕೀಟ ಕ್ರಿಮಿ, ಇವನ್ನ ಕೊಲ್ಲೋದಕ್ಕೆ ಮತ್ತೆ ಮನುಷ್ಯ ಜನ್ಮದಲ್ಲೇ ಹುಟ್ಟಿ ತಾಯಿ ಗರ್ಭದಲ್ಲೇ ಬಂದು ಬಂದು ಅವನು ಬಂದೂಕನೋ ಇನ್ನೊಂದು ದಿನ ಹಿಡ್ಕೊಂಡು ಡಮ್ಮಂತ ಹೊಡಿಬೇಕಾ? ಆ ನಿರಾಕಾರ ಶಿವನು ಅಹಿಂಸಕ, ಯಾರಿಗೂ ಹಿಂಸೆ ಕೊಡೋದಿಲ್ಲ.
ಅವನು ಅವ್ಯಕ್ತನು. ಆ ನಿರಾಕಾರ ಪರಮಾತ್ಮ ಶಿವ ಅವ್ಯಕ್ತನು ಅಂದರೆ ಅವನನ್ನು ನಾವು ಎಕ್ಸ್ಪ್ಲನೇಷನ್ ಮಾಡೋಕ್ಕಾಗೋದಿಲ್ಲ. ಅಮೂಲ್ಯನು, ಅವನನ್ನು ನಾವು ಮೌಲ್ಯ ಕಟ್ಟಕ್ಕೂ ಆಗೋದಿಲ್ಲ. ಅಪ್ರಮಾಣನು, we cannot image, infinity, God is infinity. ಆದಿ ಮಧ್ಯ ಅವಸಾನವಿಲ್ಲದವನು. ಅವನು ನೆನ್ನೆ ಸತ್ತು ಇವತ್ತುಟ್ಟಿ ನಾಳೆ ಸಾಯೋನಲ್ಲ. ಅವನು ಅಂದು ಇದ್ದ, ಇಂದು ಇದ್ದಾನೆ, ಮುಂದೂ ಇರ್ತಾನೆ. ಅವನಿಗೆ ಆದಿ ಮಧ್ಯ ಅಂತ್ಯ ಅನ್ನುವಂಥದ್ದು ಇಲ್ಲವೇ ಇಲ್ಲ. ಅವನು ಅವಿನಾಶಿ. ನಿರಾಕಾರ ಪರಮಾತ್ಮ ಶಿವನು ಅವಿನಾಶಿ. ಅವನು ಯಾವತ್ತಾವತ್ತೂ ಕೂಡ ನಾಶ ಹೊಂದೋದಿಲ್ಲ. ಅವನು ನಿರಾಕಾರ ಪರಮಾತ್ಮ ಶಿವ ಸ್ವಯಂಭೂ. ಅವನನ್ನು ಯಾರೂ ಮಾಡಿಲ್ಲ. ಸಾಮಾನ್ಯವಾಗಿ ನಾವು ಪೂಜೆ ಮಾಡೋ ದೇವ್ರುಗಳು ಕೇಳಿದ್ರೆ ಯಾರು ಮಾಡಿದ್ದ ದೇವ್ರುಗಳ್ನ? ಶಿಲ್ಪಿ ಮಾಡ್ದ. ಈ ದೇವ್ರನ್ನ ಯಾರು ಮಾಡಿದ್ರು? ಈ ದೇವ್ರನ್ನ ಅವರು ಶಿಲ್ಪಿಗಳು ಜೊತೆಗೆ ಇರ್ತಾರಲ್ಲ, ಇನ್ನು ಎಂತೆಂಥವ್ರು ಇರ್ತಾರೆ ನೋಡ್ರಿ, ಅವ್ರು ಮಾಡಿದ್ರು. ಆದರೆ ಈ ನಿರಾಕಾರ ಪರಮಾತ್ಮನನ್ನು ಯಾರೂ ಮಾಡಲಿಕ್ಕಾಗಲ್ಲ. ಅವನು ಸ್ವಯಂಭೂ. ಅವನಿಗೆ ಅವನನ್ನು ಅವನು ಸೃಷ್ಟಿಕರ್ತ. ಈ ಜಗತ್ತನ್ನೇ ಸೃಷ್ಟಿ ಮಾಡಿದವನು ನಾವು ಸೃಷ್ಟಿ ಮಾಡೋಕ್ಕಾಗುತ್ತಾ? ಈ ಜಗತ್ತಲ್ಲಿ ಏನೇನು ನೋಡ್ತೀವಿ, ಬೆಟ್ಟ ಗುಡ್ಡ ಗಿಡ ಮರ ಬೆಂಕಿ ಗಾಳಿ ನೀರು ಮ ಹಣ್ಣು ಹಾವು ಹೂವು ಎಲ್ಲ ಎಷ್ಟು ಏನೇನು ಇದೆಯಲ್ಲ, ಇದನ್ನೆಲ್ಲ ಸೃಷ್ಟಿ ಮಾಡಿದವನ್ನ ನಾವು ಸೃಷ್ಟಿ ಮಾಡೋಕ್ಕಾಗುತ್ತಾ? ಶಿವನು ತ್ರೈಲೋಕದೊಡೆಯ, ಸ್ವರ್ಗ ಮರ್ತ್ಯ ಪಾತಾಳಕ್ಕೆ ಅವನೊಬ್ಬನೇ ಒಡೆಯ, ತ್ರೈಲೋಕದೊಡೆಯ. ಅವನು ವಿಶ್ವ ಆಡಳಿತಗಾರ, ಇಡೀ ಜಗತ್ತನ್ನೇ ಆಡಳಿತ ಮಾಡ್ತಾ ಇದ್ದಾನೆ. ಅವನು ವಿಶ್ವ ಆಡಳಿತಗಾರ, ಅವನು ವಿಶ್ವ ಸಿಂಹಾಸನಾಧೀಶ್ವರ. ಈ ಜಗತ್ತನ್ನೇ ಆಳ್ತಾ ಇದ್ದಾನೆ, ಈ ಜಗತ್ತನ್ನೇ ಆಳ್ತಾ ಇದ್ದಾನೆ. ಅವನು ಯಾರ ಸಂತಾನವೂ ಅಲ್ಲ, ಅವನಿಗೆ ಯಾವ ಸಂತಾನವೂ ಇಲ್ಲ. ಅವನು ನಿರಾಕಾರ ಪರಮಾತ್ಮ. ಅವನು ಯಾರ ಸಂತಾನವೂ ಅಲ್ಲ, ಯಾರ ತಂದೆ ತಾಯಿ ಹೊಟ್ಟೆಲಿ ಹುಟ್ಟಿಲ್ಲ, ಅವನಿಗೂ ಯಾವ ಸಂತಾನವೂ ಇಲ್ಲ. ಅವನಿಗೆ ಅವನೊಬ್ಬನೇ ಏಕೈಕನು. ಅವನಿಗೆ ಯಾವ ಸಹಾಯಕ ದೇವರುಗಳೇ ಇಲ್ಲ. ನಾವು ಪೂಜೆ ಮಾಡ್ತಕ್ಕಂಥ ದೇವರುಗಳಿಗೆ ಅಸಿಸ್ಟೆಂಟ್ ಗಾಡ್ಗಳು ಬೇಕಾದಷ್ಟೇ ಇದ್ದಾರೆ, ಆದರೆ ಅವನಿಗೆ ಯಾವ ಸಹಾಯಕ ದೇವರುಗಳು ಇಲ್ಲ. ಅವನು ವಿಶ್ವದಲ್ಲಿರುವುದೆಲ್ಲ ಅವನ ಸ್ವತ್ತು, ಅವನ್ನ ಬಿಟ್ಟು ಬೇರೆ ಯಾವುದೇನೇನೂ ಇಲ್ಲ. ವಿಶ್ವದಲ್ಲಿರುವುದೆಲ್ಲ ಅವನ ಸ್ವತ್ತು. ಸೃಷ್ಟಿ ಸ್ಥಿತಿ ಲಯಕ್ಕೆ ಅವನೊಬ್ಬನೇ ಕಾರಣಕರ್ತ. ಅವನು ಸರ್ವ ಆತ್ಮರ ತಂದೆ.
ಅವನು ಜ್ಯೋತಿರ್ಲಿಂಗ ಸ್ವರೂಪ ಅಥವಾ ಜ್ಯೋತಿ ಸ್ವರೂಪವಾಗಿದ್ದಾನೆ. ಶಿವನು ಮನುಷ್ಯನ ವೀರ್ಯಾಣು ಬಿಂದುವಿನಿಂದ ಹುಟ್ಟುವುದಿಲ್ಲ. ಇಷ್ಟನ್ನು ನಾವು ಮೈಂಡಲ್ಲಿ ಇಟ್ಕೊಂಡ್ಬಿಟ್ರೆ, ಆ ಪರಮಾತ್ಮನಿಗೆ ವಿವರಣೆ ಇಷ್ಟು ಕೊಟ್ಟರೆ ಅಥವಾ ಪರಮಾತ್ಮನನ್ನು ಈ ರೀತಿ ವ್ಯಾಖ್ಯಾನ ಮಾಡಿದ್ರೆ ನಮಗೆ ಸ್ಪಷ್ಟೀಕರಣ ಆಗುತ್ತೆ. ದೇವರು ಅಜನ್ಮನು, ದೇವರು ಅಯೋನಿಜನು, ದೇವರು ಅಕಾಯನು, ದೇವರು ಅಭೋಕ್ತನು, ದೇವರು ನಿರಾಕಾರ, ಅವನು ಅಹಿಂಸಕನು, ಅವನು ಆದಿ ಮಧ್ಯ ಹಂತ ಅವಸಾನವಿಲ್ಲದವನು, ಅವನು ಸ್ವಯಂಭೂ, ಅವನು ವಿಶ್ವ ಆಡಳಿತಗಾರ, ಅವನು ವಿಶ್ವ ಸಿಂಹಾಸನಾಧೀಶ್ವರ, ಅವನು ಯಾರ ಸಂತಾನವೂ ಅಲ್ಲ, ಅವನಿಗೂ ಯಾವ ಸಂತಾನವೂ ಇಲ್ಲ, ಅವನೊಬ್ಬನೇ ಏಕೈಕನು, ಅವನಿಗೆ ಯಾವುದೇ ಸಹಾಯಕ ದೇವರುಗಳಿಲ್ಲ. ಅವನು ವಿಶ್ವದಲ್ಲಿರುವುದೆಲ್ಲ ಅವನು ಮಾಲೀಕತ್ವದಲ್ಲಿದ್ದಾನೆ, ಮಾಲೀಕ ಅವನ ಅವನ ಕಬ್ಜದಲ್ಲಿದೆ. ಆದ್ದರಿಂದ ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣಕರ್ತನಾಗಿರ್ತಕ್ಕಂಥ ಸರ್ವ ಆತ್ಮರುಗಳ ತಂದೆ ಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ ಆ ನಿರಾಕಾರ ಶಿವನು ಒಬ್ಬನೇ ಈ ಜಗತ್ತಿಗೆ ದೇವರು. ಈ ರೀತಿಯಾಗಿ ನಾವು ದೇವರನ್ನು ವ್ಯಾಖ್ಯಾನ ಮಾಡ್ಬೋದು, ದೇವರನ್ನು ನಾವು ತಿಳ್ಕೊಳ್ಬೋದು. ಪ್ರತಿಯೊಬ್ಬರು ಇಷ್ಟನ್ನು ತಿಳ್ಕೊಂಡ್ರೆ ಅವರಿಗೆ ದೇವರ ಬಗ್ಗೆ ಸ್ಪಷ್ಟೀಕರಣ ಸಿಗುತ್ತೆ. ನಮ್ಮ BASAVA TV ಇದನ್ನೆಲ್ಲ ಹೇಳಿದಕ್ಕೂ ಕೂಡ ಸಾರ್ಥಕ ಆಗುತ್ತೆ. ನಾವು ನೀವೆಲ್ಲರೂ ಕೂಡ ತಿಳಿದುಕೊಳ್ಳುವಂಥ ಪ್ರಯತ್ನವನ್ನು ನಾವು ಮಾಡೋಣ.